ನಮಸ್ತೆ ನಮ್ಮೆಲ್ಲ ವೀಕ್ಷಕರಿಗೆ. ನಾವಿವತ್ತು ಸುಳ್ಯ ತಾಲೂಕಿನ ಚಂದ್ರಶೇಖರ ಉಪಾಧ್ಯಾಯ ಅವರ ತೋಟದಲ್ಲಿದ್ದೇವೆ. ನಾವು Karavali Agro Center ಮತ್ತು Plantaion ಉಜಿರೆ ನಮ್ಮ ಸಂಸ್ಥೆಯ ವತಿಯಿಂದ ಈ ತೋಟಕ್ಕೆ ನಾವು ಭೇಟಿ ಕೊಟ್ಟಿರುವಂಥದ್ದು. ಕಾರಣ, ಇಲ್ಲಿರುವಂತಹ ತೋಟದಲ್ಲಿ ಎಲೆಚುಕ್ಕಿ ರೋಗದ ಸಮಸ್ಯೆ ಯಥೇಚ್ಛವಾಗಿ ಕಂಡು ಬಂದಿದ್ದ ಕಾರಣ ಇವರು ನಮ್ಮನ್ನು ಕರೆಸಿ ಇಲ್ಲಿ ಅದಕ್ಕೆ ಸೂಕ್ತವಾದಂತಹ ಸಲಹೆ ಮತ್ತು ಮಾಹಿತಿಯನ್ನು ನೀಡಿ ಅದನ್ನು ಹೇಗೆ ನಿಯಂತ್ರಣ ಮಾಡಬೇಕು ಅದರ ಬಗ್ಗೆ ಮಾಹಿತಿ ಕೊಡಿ ಅಂತ ನಮ್ಮನ್ನು ಇಲ್ಲಿ ಕರೆಸಿಕೊಂಡಿದ್ದ ಕಾರಣ ನಾವು ಒಂದು 4-5 ತಿಂಗಳು ಹಿಂದೆ ಭೇಟಿ ಕೊಟ್ಟಿದ್ದೇವೆ. ಆನಂತರ ಇವಾಗ ಕೂಡ ನಾವು ಭೇಟಿ ಕೊಟ್ಟಿದ್ದೇವೆ. ಹಾಗಾಗಿ ಎಲೆಚುಕ್ಕಿ ರೋಗದ ಪ್ರಮಾಣ ಇವರ ತೋಟದಲ್ಲಿ ಹೇಗಿತ್ತು ಮತ್ತು ಹೇಗಾಗಿದೆ ಅನ್ನೋದನ್ನು ನಾನು ಅವರಲ್ಲಿ ಮೊದಲು ಕೇಳಿಸ್ಕೊಳ್ತಾ ಇದ್ದೇನೆ. ಭಟ್ರೆ ನಮಸ್ತೆ. ಭಟ್ರೆ, ಮತ್ತು ನಿಮ್ಮಲ್ಲಿ ಎಲೆಚುಕ್ಕಿ ರೋಗ ಪ್ರಾರಂಭದಲ್ಲಿ ಇಲ್ಲಿ ಇತ್ತು. ಎಲೆಚುಕ್ಕಿ ರೋಗ ಯಾವ ಹಂತದಲ್ಲಿ ಇತ್ತು ಮತ್ತು ಹೇಗೆ ಇತ್ತು ಅನ್ನೋದನ್ನು ಒಂದು ಸಲ ನಮಗೆ ನೀವು ಹೇಳಿದ್ರೆ ಒಳ್ಳೆಯದಿತ್ತು ಅಂತ.
ಸಾಧಾರಣ ಒಂದು 90, ಒಂದು 75% ಸಾಧಾರಣ ಮರಗಳು ಸಾಧಾರಣ 100ರಲ್ಲಿ ಸಾಧಾರಣ ಹಳದಿಯಾಗಿತ್ತು, ಒಂದು ಹಳದಿಯಾಗಿ. ಈಗ ನೀವು ಮದ್ದು ಕೊಟ್ಟ ಮೇಲೆ ಸಾಧಾರಣ ಒಂದು 75% ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ.
ಒಂದು 25% ಕೆಲವು ಉಂಟು.
ಕೆಲವು ಉಂಟು. ನಿಮ್ಮ ಹೆಸರು ಮತ್ತು ಪರಿಚಯ ಒಂದು ಹೇಳಿಕೊಳ್ಳಿ ಮೊದಲು ನಮ್ಮ ವೀಕ್ಷಕರಿಗೆ. ಹೆಸರು ಹೇಳಿಲ್ಲ.
ನಾನು ಚಂದ್ರಶೇಖರ ಉಪಾಧ್ಯಾಯ ಅಂತ, ಕಲ್ಪಡ, ಕಾಣಿಯೂರು ಗ್ರಾಮ, ಸುಳ್ಯ ತಾಲೂಕು.
ಸುಳ್ಯ ತಾಲೂಕು ಬರುತ್ತೆ. ವೀಕ್ಷಕರು, ಇವರು ಹೇಳಿದ ಹಾಗೆ ಎಲೆಚುಕ್ಕಿ ರೋಗ ಇಲ್ಲಿ ಬಹಳ ಹೆಚ್ಚಾಗಿ ಕಂಡು ಬಂದದರಿಂದ ನಾವು ಹೇಳುವಂಥದ್ದು ಇಷ್ಟೇ. ಎಲೆಚುಕ್ಕಿ ರೋಗ ನಮ್ಗೆ ಯಾಕೆ ಕಂಡು ಬರ್ತದೆ ಅಂತ ಹೇಳಿದರೆ, ಗಿಡ ಅಥವಾ ಮರಗಳಲ್ಲಿ ರೋಗ ನಿರೋಧಕ ಶಕ್ತಿಗಳು ತುಂಬ ಕಡಿಮೆ ಆಗ್ತಾ ಹೋಗ್ತಿದ್ದಂಗೆ ಎಲೆಚುಕ್ಕಿ ರೋಗ ನಮಗೆ ಜಾಸ್ತಿ ಕಂಡು ಬರ್ತದೆ. ಮತ್ತೊಂದು ಕಾರಣ ಏನಂತ ಹೇಳಿದರೆ, ಅತಿಯಾದ ಮಳೆ ನಿರಂತರವಾಗಿ ಬರುವಂಥದ್ದು, ಮತ್ತು ನಿರಂತರ ಮೋಡ ಇರುವಂಥದ್ದು, ಅಥವಾ ತೇವಾಂಶಗಳು ಜಾಸ್ತಿ ಕಂಡು ಬಂದ ಸಂದರ್ಭಗಳು ಕೂಡ ಎಲೆಚುಕ್ಕಿ ರೋಗ ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ನಾವು ಹೇಳುವಂಥದ್ದು ಏನಪ್ಪ ಅಂತ ಹೇಳಿದರೆ, ಎಲೆಚುಕ್ಕಿ ರೋಗ ನಮಗೆ ಅದರ ಲಕ್ಷಣಗಳು ಸ್ವಲ್ಪ ಸ್ವಲ್ಪ 1%, 2% ಇದೆ ಅಥವಾ ಒಂದು 4-5% ಇದೆ ಅಂತ ಕಂಡು ಬಂದ ಕಾರಣ ಆ ಸಂದರ್ಭದಲ್ಲಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೆಲವು ಕೈಗೊಳ್ಳಬೇಕು. ಏನಂತ ಹೇಳಿದರೆ, ನೋಡಿ, ಇದೀಗ ಜೂನ್ ತಿಂಗಳು, ಏಪ್ರಿಲ್ ಮೇ ಜೂನ್ ತಿಂಗಳಲ್ಲಿ ನಮಗೇನಾಗುತ್ತೆ ಅಂತ ಹೇಳಿದರೆ ಮಳೆ ಸ್ಟಾರ್ಟ್ ಆಗುವಂತಹ ಅಥವಾ ಪ್ರಾರಂಭದ ಹಂತದಲ್ಲಿರುವಂಥದ್ದು. ನಾವು ಮೇ ಲಾಸ್ಟಲ್ಲಿ ಏನು ಮಾಡಬೇಕಂತೇಳಿದರೆ, ಮುಂಜಾಗ್ರತಾ ಕ್ರಮವಾಗಿ ಒಂದು ಸಲ ಎಲೆಚುಕ್ಕಿ ರೋಗದ ಮದ್ದನ್ನು ನಾವು ಕರೆಕ್ಟಾಗಿ ನಾವು ಬಿಟ್ಟುಕೊಂಡು ಸಿಂಪಡಣೆ ಮಾಡಿಕೊಂಡು ಅದಕ್ಕೆ ಸಂಬಂಧಪಡುವಂತಹ ಗಿಡಗಳು ಯಾವುದಿದೆ ನೋಡಿ ಎಲೆಚುಕ್ಕಿ ರೋಗಕ್ಕೆ ನಿಯಂತ್ರಣಕಾರಿಯಾದಂತಹ ಅಥವಾ ಸೂಕ್ತವಾಗುವಂತಹ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಈ ಥರ ನಾವು ಒಂದು ಸಲ ಮೇ ಲಾಸ್ಟ್ ಅಥವಾ ಜೂನ್ ಮೊದಲ ಹಂತದಲ್ಲಿ ನಾವು ಎಲೆಚುಕ್ಕಿ ರೋಗಕ್ಕೆ ಸಂಪೂರ್ಣವಾದಂತಹ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡಿಕೊಂಡು ಅದನ್ನು ಹೇಗೆ ಪ್ರಾರಂಭದ ಹಂತದಲ್ಲಿ ಅಥವಾ ಮುಂಜಾಗ್ರತಾ ಕ್ರಮವಾಗಿ ಒಂದು ಸಲ ನಾವು ಸಿಂಪಡಣೆ ಮಾಡಿಕೊಂಡು ಸಾಕಾಗುತ್ತೆ. ನಂತರ ನಾವು ಜೂನ್ ಟೈಮಲ್ಲಿ ಕೊಳೆ ರೋಗಕ್ಕೆ ಸಂಬಂಧಪಟ್ಟಂತಹ ಬೋರ್ಡ್ ದ್ರಾವಣ ಅಥವಾ ಮೈದು ಸುಣ್ಣವನ್ನು ಏನು ಸಿಂಪಡಣೆ ಮಾಡ್ತೀವಿ ಅದನ್ನು ಸೆಕೆಂಡ್ ಟೈಮಲ್ಲಿ ನಾವು ಸಿಂಪಡಣೆ ಮಾಡ್ಬೋದು. ನಂತರ ಮಳೆ ಜಾಸ್ತಿ ಆದಾಗ ನಮಗೆ ಅದಕ್ಕೆ ಮದ್ದು ಕೊಡುವಂಥ ಅವಶ್ಯಕತೆ ಬಂದರೆ ಮತ್ತೆ ಕೂಡ ನಾವು ಕೊಡ್ಬೋದು. ಅದು ನಾವು ಆ ಸಂದರ್ಭದ ವಾತಾವರಣ ಅಥವಾ ಮಳೆಯನ್ನು ನೋಡಿಕೊಂಡು ನಾವು ಮುಂದುವರಿಸಬೇಕಾಗ್ತದೆ. ನಾವು ಇಲ್ಲಿ ಹೇಳುವಂಥದ್ದು ಇಷ್ಟೇ, ಎಲೆಚುಕ್ಕಿ ರೋಗದ ಮುಂಜಾಗ್ರತಾ ಕ್ರಮವಾಗಿ ನಾವು ತೋಟದಲ್ಲಿರ್ತಕ್ಕಂಥ ಸುತ್ತದ ಮರಗಳನ್ನು ತೆರವುಗೊಳಿಸಬೇಕು. ಸ್ವಲ್ಪ ಗಾಳಿ ಮತ್ತು ಬಿಸಿಲು ಚೆನ್ನಾಗಿ ಬರುವಾಗೆ ಮಾಡ್ಕೋಬೇಕು. ಮತ್ತು ಮೇ ಲಾಸ್ಟ್ ಅಥವಾ ಜೂನ್ ಪ್ರಾರಂಭದಲ್ಲಿ ಒಂದು ಸಲ ಅದಕ್ಕೆ ಎಲೆಚುಕ್ಕಿ ರೋಗಕ್ಕೆ ಸಂಬಂಧಪಡುವಂತಹ ಶಿಲೀಂಧ್ರನಾಶಕವನ್ನು ಸಿಂಪಡಣೆ ಮಾಡ್ಕೋಬೇಕು. ಈ ಥರ ಎಲ್ಲ ಮಾಡಿಕೊಂಡು ನಾವು ಚೆನ್ನಾಗಿ ನಾವು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಲ್ಲಿ ಎಲೆಚುಕ್ಕಿ ರೋಗವನ್ನು ನಾವು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವರು ಕೂಡ ತುಂಬ ಇಲ್ಲಿರುವಂಥ ಮರಗಳನ್ನೆಲ್ಲ ಕಡಿದು ಗಾಳಿ ಮತ್ತು ಬಿಸಿಲು ಬರೋ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮಳೆಗಾಲದ ಪ್ರಾರಂಭದ ಹಂತದಲ್ಲಿ ಕೂಡ ಈ ಸಲ ಕೂಡ ಅವರು ಮದ್ದನ್ನು ಸಿಂಪಡಣೆ ಮಾಡ್ತಾರೆ. ಆ ಥರ ಮಾಡಿದಾಗ ನಮಗೆ ಎಲೆಚುಕ್ಕಿ ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಧನ್ಯವಾದವನ್ನು ಹೇಳ್ತಿದ್ದೇನೆ. ಭಟ್ರೆ, ನಿಮಗೂ ಕೂಡ ಧನ್ಯವಾದವನ್ನು ತಿಳಿಸ್ತಿದ್ದೇನೆ.